ಗಿಮ್ಮನಿ ಹೆಣ್ಣು, ಜಯಲಕ್ಷ್ಮಿ ಎಂಬ ಹೆಚ್ಚಿನ ಹೆಣ್ಣು.
ಎಯೇ ಭಾನುಮತಿ, ನಿತ್ಯ ಮಾಡುತ್ತೀಯನು ಮುತ್ತಜ್ಜ ಭೀಷ್ಮ ಹೆಣದ ಬಡವಿಯ ಮೇಲೆ. ಬಿತ್ತಿಯನು ದ್ರೋಣ, ಕಲ್ಲಾಗಿ ಬಿತ್ತಿಯನು ದ್ರೋಣ ಬಾಣ ಮಂಚದಲ್ಲಿ. ಕರ್ಣರಾಜನ ಹೊರತು ಬೇರೊಬ್ಬ ಗಂಡುಗರಿಗಳೇ ಇಲ್ಲ, ಇನ್ನಿವನೇ ಕೌರವರ ಸೇನೆ ನಡೆಸಬಲ್ಲ.
ಸ್ನೇಹದ ವಜ್ರಬಂಧನದಲ್ಲಿ, ಗುರುಕುಲದ ಪ್ರೀತಿಯ ತೆಕ್ಕೆಯಲ್ಲಿ, ದುರ್ಯೋಧನನ ಪ್ರೇಮಾಮೃತ ಪಂಕ್ತಿಯಲ್ಲಿ ಯಾವಾಗಲೂ ಹೋಗೊಟ್ಟೆ ಕೌರವೇಶನ ಒಳದೊನೆಯ ಕೂಗಿಗೆ. ಚಿಂತಿಸದಿರಿ ಅಣ್ಣಯ್ಯ ದೊರೆ, ಆ ಪಾಂಡವರ ಆ ಪಾಂಡವರ ಪಡೆಗಳಲ್ಲಿನ ಗರ್ಜನೆಗಳೆಂಬ ವ್ಯರ್ಥಗಳನ್ನಡಗಿಸಿ ಕಟ್ಟ ಕಡೆಗೆ ಆ ಪಡೆಗಳಲ್ಲಿ ಕುಡಿದಿಟ್ಟು ಬಿಡುವುದು ಎನ್ನಯ ಈ ಅಗಸ್ತ್ಯ ಶಕ್ತಿಯ ಧನಸ್ಸು.
ಓ ರಾಧೆಯರೇ, ನಿನ್ನನ್ನಾರು ಅರಿಯದವರಿಲ್ಲ. ಆತ್ಮಸ್ತುತಿ ಏಕೆ ಅಂಗರಾಜನೇ ಈ ಅಶ್ವತ್ಥಾಮನ ಎದುರಿನಲ್ಲಿ? ಓ ಧಾತು ರಾಷ್ಟ್ರನೇ, ವಿಜಯೋನ್ಮಾದ ಪ್ರಮತ್ತ ಪಾಂಡವರ ಎದೆ ಕೊಬ್ಬಿನ ನೆನೆ ಸತ್ತು ನನ್ನ ಧನುಸ್ಸಿಗೆ ಮುಕ್ಕು. ನನ್ನ ತಂದೆಯನ್ನು ಕೊಂದ ಕೌಂತಿಯರ ನೆತ್ತರವನ್ನು ನುಣ್ಣಗೆ ನೆಕ್ಕಲು ಚಚ್ಚರನೆ ಚರಾಳಿಸುತ್ತಿದೆ ರೋಷಾಗ್ನಿ. ಅಲ್ಲಿ ಮಸದಿದೆ, ಬಿಲ್ಲೆತ್ತಿದೆ, ಹುಲಿಯ ಮುಟ್ಟಿಸುವ ಸೇಡು ನನ್ನಲ್ಲಿ.
ಸಾಮ್ರಾಟ, ಹಸ್ತಿನಾವತಿಯ ಸಾಮ್ರಾಜ್ಞಿ ಪಥದಲ್ಲಿ ನಿಂತು ನುಡಿಸುತ್ತಿರುವೆ ನಾಲಿಗೆಯ. ಕರ್ಣ ರಾಜನ ರಕ್ತ ರಕ್ತದಲ್ಲಿ ಪೋಡಿಸಿಕೊಂಡಿದೆ ಅಮಾನುಷ ದಾನಿಯ ವೃತ್ತಿ. ವಿಚಾರವಿಲ್ಲದ ದಾನ ಭೂಮಿಯ ಬಾಳಿಗೆ ಕೃಪಣ. ಇದಲ್ಲದೆ ಗುರು ಶಾಪಿತನು ಈ ಕರ್ಣರಾಜನು. ಈ ಗುಟ್ಟನ್ನು ಲೋಕ ಸಾಕ್ಷಿಯಾದ ಆ ಸೂರ್ಯ ಕಾಣದನ್ನ ಆ ಸಾವಿತ್ರಿ ಸಮಾನವಾದ ಈ ಗರತಿಯ ಕಣ್ಣು ಕಂಡಿರುವುದು.
ಎಲೇ ಭಾನುಮತಿ, ಸತಿ ಧರ್ಮಕ್ಕಾಗಿ ಶಾಸ್ತ್ರಗಳ ತೋರಿದ ಗೆರೆಯೋಳಿರುತ್ತಿರು.
ವೇದ ಪರಿಷತ್ತುಗಳ ವಾಣಿಯ ವಿಪರ್ಯಾಸ ಮಾಡಿ ಸ್ತ್ರೀಯರಿಗಾಗಿ ಗಂಡಸರು ಕಟ್ಟಿದ ಶಾಸ್ತ್ರಗಳ ಕಟ್ಟು ಕಟ್ಟಳೆಗಳೆಂಬ ಕಬ್ಬಿಣ ಸರಪಳಿಗಳ ಯಮಸಂಗಮದಲ್ಲಿ ಹೆಣ್ತನವು ಕಿರಿದಾಗುತ್ತಿರಲು ಸಂಸಾರ ರಥದ ಎರಡು ಚಕ್ರಗಳಲ್ಲೊಂದು ಅಬಲವಾಯಿತು ಸ್ವಾರ್ಥದೊತ್ತಾಯ್ತಲ್ಲಿ.
ಗಂಡನ ಬಾಯಿಂದ ಬಂದ ಪ್ರತಿಯೊಂದು ಅಕ್ಷರವನ್ನು ಅನುಸರಿಸಿ ಆಚರಿಸಿ ಧರತಿಯ ಧರ್ಮದ ಗುಟ್ಟು ತಿಳಿಸಿಕೊಟ್ಟಳ ಸಾವಿತ್ರಿ ಅಂದು ಯಮನ ಸೋಲಿನ ಅಮೃತ ರಂಗವಲ್ಲಿ ಬರೆದಿಟ್ಟು, ಆದರೆ ನೀನದನ್ನು ಮರೆತು ಬಿಟ್ಟು.
ಹೆಂಡತಿಯೇ ಗಂಡನಿಗೆ ಜ್ಞಾನ ಮಾಲೆ ಎಂದು ಸಾರುತ್ತಿದೆ ಕವಿಯ ವಾಣಿ, ಮತ್ತದನ್ನೇ ಪುಷ್ಟೀಕರಿಸುತ್ತಿದೆ ಶುಕ್ರವಾಣಿ. ನಾಥ, ಒಳಗೆ ಧರ್ಮ ಬೆಂದು ಬೆಂಡಾಗುತ್ತಲಿದೆ. ಹೊರಗೆ ನಿಮ್ಮ ಕರದಿಂದ ಹೊತ್ತಿಸಿದ ಸೇಡಿನ ಕಿಚ್ಚು ಉರಿ ನಾಲಿಗೆ ಚಾಚಿ ಸಮಸ್ತ ಕುರು ರಾಜ್ಯವನ್ನಪ್ಪಿಕೊಂಡಿದೆ ಬಾಚಿ. ಹಸ್ತಿನಾವತಿಯ ನೆತ್ತಿಯಿಂದ ಹಾರಿ ಬೀಳುವ ರಕ್ತ ಜಲಪಾತ, ನರಮಾಂಸ ನಾಥ, ಕುರು ರಾಜ್ಯದೊಳಗಿನ ಮಕ್ಕಳುಗಳ ಚೀತ್ಕಾರ, ಹಾಹಾಕಾರ. ನಾಥ ನಾಥ, ಇಂಥ ಸಂಕ್ರಾಂತಿಯ ಸಮಯದಲ್ಲಾದರೂ ಸತಿಯ ಸದುಪದೇಶಕ್ಕೆ ಕಿವಿಗೊಡಿ.
ಕಾಲ ಕಳೆಯುವುದೇಕೆ ಕೌರವೇಶ ತನುಜೋಕೆ? ಇಂಥ ಚಾಂಚಲ್ಯಕ್ಕೆ ಚಾಪಲ್ಯ ಚಡಾಳಿಸಿದರೆ ಕಾಯ ಇಮ್ಮಡಿ ಮಾಯೆ ಬೃಹಸ್ಪತಿಯ ಬುದ್ಧಿಗೂ ಭ್ರಮೆ.
ಓ ಪ್ರಬುದ್ಧ ಭಾರತನೇ, ಯುದ್ಧವೇ ಅನಿವಾರ್ಯವಾದರೆ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರ ಅಶ್ವತ್ಥಾಮಾರ್ಯನಿಗೆ ರಣಕಾಳಿಯ ಕೆದರ್ ಮುಡಿ ಬಿಡಿದು ಬರೆದು ಬದಲಿಸುವನು ಭಾರತದ ಪುಟಗಳನ್ನು ಈ ದ್ರೋಣ ಪುತ್ರನು. ಇನ್ನುಳಿದ ಕೌರವಾಂಗನೇರ ಕುಂಕುಮ ಗಟ್ಟಿಯಾಗಿ ಉಳಿಯುವುದು. ಅಶ್ವತ್ಥಾಮಾರ್ಯನೋರ್ವನೇ ಅಪ್ರತಿಮ ಮಲ್ಲ ಇಂದಿನ ಕುರು ಜೀವನ ರಂಗದಲ್ಲಿ.
ರಾಜ ಸುಯೋಧನ, ಯಮನ ಕೋಣವ ಕುತ್ತಿಕೊಳ್ಳುವಂತಹ ನಿನ್ನ ಕುಲದವನಾಗಿರದಿದ್ದರು ಕೇವಲ ನಿನ್ನ ಕುಲದ ರೀತಿ ನೀತಿಗಳನ್ನೇ ತನ್ನ ಉಸಿರಿನಲ್ಲಿ ತುಂಬಿಕೊಂಡಿರುವ ಈ ತೊಟ್ಟಾಳು ಕಳ್ಳನಿಗೆ ಕಟ್ಟು ಸೇನಾಧಿಪತಿಯ ಪಟ್ಟ.
ಶಕುನಿ ಶಕುನಿ ಮಾವನವರೇ, ಕುಲಾಭಿಮಾನದ ಕಿಡಿಯ ನೇಕೆ ಒಗೆಯುತ್ತಿರುವೆ? ಸತ್ಯಾನ್ವೇಷಣೆ ಗುಣ ಶೋಧನೆಗಳ ಕುರುಡು ಕುಲಾಭಿಮಾನ ಕ್ಷಯ ರೋಗಿಗೆ ಆಯುರ್ಮಾನ. ಓ ಕುಟಿಲ ನೀತಿಯ ರಾಜ ಪಂಡಿತರೇ, ನಿಮ್ಮಂತ ಸ್ವಾರ್ಥಿಗಳು ಹುಟ್ಟಿಸಿದ ಕುಲಾಭಿಮಾನದ ಹೊಟ್ಟೆ ಬೆಳೆ ಬೆಳೆದು ಡೊಳ್ಳಾಗಿ ಕಟ್ಟ ಕಡೆಗೆ ಬಿರಿದೊಡೆದು ಸಿಡಿದು ಬೀಳುವವು ದ್ವೇಷಾಗ್ನಿಯ ಕಿಡಿಗಳು. ಆ ಕಿಡಿಗಳೆಲ್ಲ ರುದ್ರ ಜ್ವಾಲೆಗಳಾಗಿ ಹೊತ್ತುವವು ನಾಡಿನ ತುಂಬೆಲ್ಲ. ಆಗ ನಾಡ ತಾಯಿಯ ಒಂದು ಕಣ್ಣಲ್ಲಿ ನೀರು, ಮತ್ತೊಂದು ಕಣ್ಣಲ್ಲಿ ನೆತ್ತ.
ಏ ಏನಾದರೇನಂತೆ, ನನ್ನ ಕುಲದೀಕ್ಷೆ ಹೊಂದಿದ ನನ್ನ ಗೆಳೆಯ ರಾಧೆಯನಿಗಲ್ಲದೆ.
ನಿನ್ನ ಗೆಳೆಯ ರಾಧೇಯನಿಗೆ ನಿನ್ನೆಯ ಕುಲದೀಕ್ಷೆ ಕೊಟ್ಟವನು ಬ್ರಾಹ್ಮಣ ಕುಲೋತ್ಪನ್ನನಾದ ಭಾರ್ಗವ ರಾಮ. ರಾಜ, ಕುಲ ಕುಲ ಎಂದು ತಮ್ಮ ತಮ್ಮಳಿಗೆ ಬಡಿದಾಡುತ್ತಾ ಭಾರತೀಯರು ಕಟ್ಟ ಕಡೆಗೆ ಸರ್ವನಾಶಕ್ಕಾಗಿ ತೆರೆದಿಟ್ಟು ಬಿಡುವರು ಪರರಿಗಾಗಿ ಭಾರತದ ಬಾಗಿಲವನು. ಇಂದು ನನ್ನ ಕೊರಳಲ್ಲಿ ದಾರವಿರುವಂತೆ ನಿಮ್ಮೆಲ್ಲರ ಕೊರಳಲ್ಲಿಯೂ ದಾರ. ದಾರ ದಾರಗಳ ಬಗೆ ಬೇರೆ ಆದರೂ ಹತ್ತಿ ಎಂಬುದೊಂದೇ ವಸ್ತು, ಹತ್ತಿ ಎಂಬುದೊಂದೇ ವಸ್ತು. ಇಂದು ಈ ದಾರವೇ ದೂರ ಮಾಡುವುದು ನಮ್ಮೆಲ್ಲರ ಸ್ನೇಹದ ವಸ್ತ್ರ ಮುಷ್ಟಿಯೊಳಗಿದೆ. ಆದ್ದರಿಂದ ಈ ಅಶ್ವತ್ಥಾಮನು ಯಾವ ಯಾವ ಬಗೆಯ ದಾರವನ್ನು ಮನ್ನಿಸುವುದಿಲ್ಲ.
ಈ ಪ್ರಾಣಿ ಈ ಪ್ರಾಣಿ ಮಾನುಷ ಕುಲದವನೆಂಬುದನ್ನು ಎತ್ತಿ ತೋರಿಸಲಿಕ್ಕೆ ಮನುಷ್ಯತ್ವ ಎಂಬುದೊಂದೇ ದಾರ. ಇಂಥ ಅಭಂಗವಾದ ದಾರವನ್ನು ಧರಿಸುವವರೆಗೂ ಭಾರತೀಯರು ನರಪೇತುಗಳು ನಾಡ ತಾಯಿಯ ಮಾನ ರಕ್ಷಣೆಯಲ್ಲಿ. ರಾಜ, ಇದೇ ತತ್ವದ ತಾವರೆಯ ಗದ್ದುಗೆಯ ಮೇಲೆ ಕುಳಿತುಕೊಳ್ಳಲು ಬರಲಿರುವನು ನವಯುಗದ ಕಾರಣ ಪುರುಷ.